ಕೈಯಲ್ಲಿ ಪೆನ್ನು ಪುಸ್ತಕ ಹಿಡಿದು ಶ್ಲೋಕ ಅಭ್ಯಾಸಿಸುತ್ತಿರುವಂತ ವಿದೇಶಿಗರು, ಶ್ರೀರಾಮನ ಮುಂದೆ ಕುಳಿತು ಸಂಸ್ಕೃತದಲ್ಲಿ ಪ್ರವಚನ ಆಲಿಸುತ್ತಿರುವ ಇಸ್ರೇಲಿಗರು. ಇದೇನಪ್ಪಾ ಆಶ್ಚರ್ಯ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಸಂಸ್ಕೃತ ಕಲಿಯೋ ಆಸೆಯಿಂದ ಇಸ್ರೇಲ್ನಿಂದ ಸಾವಿರಾರು ಕಿಲೋಮೀಟರ್ ಪ್ರಯಾಣಿಸಿ ಲಕ್ಷಾಂತರ ಖರ್ಚು ಮಾಡಿಕೊಂಡು ಆರು ಮಂದಿ ಇಸ್ರೇಲ್ ಮೂಲದವರು ಕಾಫಿ ನಾಡು ಚಿಕ್ಕಮಗಳೂರಿನ ಹಿರೇಮಗಳೂರು ಕೋದಂಡ ರಾಮಚಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಸಂಸ್ಕೃತ ಅಭ್ಯಾಸ ಮಾಡಲು ಬಂದಿಳಿದಿದ್ದಾರೆ. ಇಂದಿನ ಸಂಸ್ಕೃತಿಗೆ ಮಾರು ಹೋಗಿ ನಮಗೆ ಭಾರತೀಯ ಸಂಸ್ಕೃತಿ ಅಂದ್ರೆ ಇಷ್ಟ, ಅದರಲ್ಲೂ ಸಂಸ್ಕೃತ ಭಾಷೆ, ಇಲ್ಲಿನ ಹಬ್ಬ ಆಚರಣೆಗಳನ್ನ ನೋಡಲು ಬಂದಿದ್ದೇವೆ ಎಂದು ಜೀವ್ ಸಂತಸ ಹಂಚಿಕೊಂಡಿದ್ದು ಹೀಗೆ.
It's my first time in India, so it's not, I have only been here for three weeks, but in those three weeks when we travel around and see all the celebrations and festival and pujas, I was really excited about it, and I love it very much, and I think it's really special, and it's why I'm learning Sanskrit in Israel, to get to know a little bit more about this culture and uh,
What you learn here?
what I
What you learn here? ಇಲ್ಲಿ ಏನು ಕಲ್ತ್ರಿ?
ah, learn. Uh, I'm, we all group of uh, students for Sanskrita in Israel, and we came here also to travel and to learn how to read and really get into the stories in Ramayana. This is why we're studying here. And uh, I learned how to read the shlokot <laughs> and how to analyze it, and uh, it was great.
Your next goal?
Next goal, uh, to go back home <laughs> and to bring this knowledge to people that need it for their shoka and dukkha, <laughs> and that can help them. And I think this is my biggest goal.
ಇವರಿಗೆ ಒಂದು ವರ್ಷ ಇಸ್ರೇಲ್ನಲ್ಲಿಯೇ ಸಂಸ್ಕೃತ ಅಭ್ಯಾಸ ಮಾಡಿಸಲಾಗುತ್ತೆ. ಇಲ್ಲಿಂದಲೂ ಆನ್ಲೈನ್ ಮೂಲಕ ತರಬೇತಿ ನೀಡಲಾಗಿದೆ. ಒಂದು ವರ್ಷದ ನಂತರ ಚಿಕ್ಕಮಗಳೂರಿಗೆ ಆಗಮಿಸಿ ಕೆಲ ದಿನ ಇಲ್ಲೇ ವಾಸ್ತವ್ಯ ಹೂಡಿ ಸಂಸ್ಕೃತ ಯೋಗವನ್ನ ಕಲಿಯುತ್ತಾರೆ ಎಂದು ಕನ್ನಡ ಪಂಡಿತ ಹಿರೇಮಗಳೂರು ಕಣ್ಣನ್ ಅವರ ಸಹೋದರನ ಪುತ್ರ ವೈಷ್ಣವ್ ಇವರ ಬಗ್ಗೆ ಹೇಳೋದು ಹೀಗೆ.
ಇವರ ಗುರುಗಳಾದಂತಹ ರಫೇಲ್ ಪಲೇದ್ ಅನ್ನುವರು, ಅವರು ವರ್ಷ ವರ್ಷ ಇಲ್ಲಿ ಬರ್ತಾರೆ, ಅವರು ಇಲ್ಲಿ ಅಭ್ಯಾಸವನ್ನ ಮಾಡ್ತಾರೆ. ಅರ್ಚಕರಾದ ಹಿರೇಮಗಳೂರು ಕೋದಂಡ ರಾಮಚಂದ್ರ ಸ್ವಾಮಿ ದೇವಸ್ಥಾನದ ಅರ್ಚಕ ಮುಖ್ಯ ಅರ್ಚಕರಾದಂತಹ ಕಣ್ಣನ್ ಮತ್ತು ಅವರ ತಮ್ಮನ ಪುತ್ರ ನಾನು ವೈಷ್ಣವ ಸಿಂಹ ಇವರಿರ್ವರ ಹತ್ರನೂ ಕೂಡ ಅವರು ಕೂತು ಸಂಸ್ಕೃತದ ವಿಶೇಷಗಳನ್ನು ತಿಳ್ಕೊಂಡು ವಾರದಲ್ಲಿ ಮೂರು ನಾಲ್ಕು ಬಾರಿ ಆನ್ಲೈನ್ ಮುಖಾಂತರ ಪಾಠಗಳನ್ನು ಮಾಡಿಸಿಕೊಂಡು ಅವರ ವಿದ್ಯಾರ್ಥಿಗಳಿಗೆಲ್ಲ ಪಾಠ ಮಾಡಿ ವರ್ಷದಲ್ಲಿ ಒಮ್ಮೆ ಸಾಕ್ಷಾತ್ ಗುರು ಪರಂಪರೆಯನ್ನ, ಸಂಸ್ಕೃತವನ್ನ ಸಂಸ್ಕೃತದ ನೆಲದಲ್ಲಿ ಕಲಿಬೇಕು ಎಂಬ ಒಂದು ಉದ್ದೇಶದಿಂದ ಇಲ್ಲಿ ಬಂದು ಸಂಸ್ಕೃತವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಸಂಸ್ಕೃತಕ್ಕೆ ನಾವು ಇಲ್ಲಿ ಅನೇಕ ವಿಷಯಗಳು, ಸ್ತರಗಳು ಇರಬಹುದು. ಆದರೆ ನಾವು ಇಲ್ಲಿ ಮುಖ್ಯವಾಗಿ ರಾಮನ ದೇವಸ್ಥಾನವಾಗಿರೋದ್ರಿಂದ ರಾಮಾಯಣವನ್ನೇ ಆಧಾರವಾಗಿಟ್ಟುಕೊಂಡು ವಾಲ್ಮೀಕಿ ರಾಮಾಯಣಗಳ ಶ್ಲೋಕಗಳ ಮುಖಾಂತರ ಸಂಸ್ಕೃತವನ್ನ ಅಭ್ಯಾಸ ಮಾಡಿಸ್ತಾ ಇದ್ದೇವೆ. ಸಂಸ್ಕೃತದ ಶ್ಲೋಕಗಳಲ್ಲಿ ಒಂದು ವರ್ಷದಷ್ಟು ಪರಿಣತಿಯನ್ನು ತಗೊಂಡಿದ್ದಾರೆ ಅವರು. ಸಂಸ್ಕೃತ ಅಭ್ಯಾಸವನ್ನು ಒಂದು ವರ್ಷ ಮಾಡಿದ್ದಾರೆ. ಒಂದು ವರ್ಷ ಸಂಸ್ಕೃತ ಅಭ್ಯಾಸ ಮಾಡಿ ಇಲ್ಲಿ ಬಂದು ಮುಂದೆ ಹೋಗುವಂತಹ ದಿನಗಳಲ್ಲಿ ಅವರು ಮುಂದೆ ಹೋಗುವ ರಿಸರ್ಚ್ ಫೀಲ್ಡ್ಗೆ ಉಪಯೋಗಕ್ಕೆ ಬೇಕಾಗುವಂತಹ ಎಲ್ಲ ಸಾಧನಗಳನ್ನು, ಸಂಸ್ಕೃತಕ್ಕೆ ಸಂಸ್ಕೃತ ಶ್ಲೋಕಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬೇಕಾಗುವ ಸಾಧನಗಳನ್ನು ಅವರಿಲ್ಲಿ ಪಾಠದ ಮುಖಾಂತರ ಪಡೆದು ಹೋಗ್ತಾ ಇದ್ದಾರೆ. ಹದಿನೈದು ದಿನಗಳ ಒಂದು ವಾಸವನ್ನು ಅವರಿಲ್ಲೇ ಹೂಡಿದ್ದಾರೆ. ಇಲ್ಲಿ ದೇವಸ್ಥಾನದ ಸಾನ್ನಿಧ್ಯವನ್ನೆಲ್ಲ ಕಾಪಾಡುವ ನಿಟ್ಟಿನಲ್ಲಿ ಅವರು ಯಾರೂ ಇಲ್ಲಿ ಮಾಂಸಾದಿಗಳು, ಮದ್ಯಪಾನಾದಿಗಳನ್ನು ಸೇವಿಸೋದಿಲ್ಲ. ಯಾವ ಮಟ್ಟಿಗೆ ಅಂತಂದರೆ ಇವರು ಹಾಲು, ಮೊಸರು, ತುಪ್ಪ, ಬೆಣ್ಣೆ ಇತ್ಯಾದಿಗಳನ್ನು ಕೂಡ ಸೇವಿಸುವುದಿಲ್ಲ. ಪ್ರಾಣಿಯಿಂದ ಬಂದ ಯಾವ ಅಂಶವೂ ಬೇಡ ನಮಗೆ. ಸಾತ್ವಿಕವಾದ ಆಹಾರವನ್ನು ಸೇವಿಸಬೇಕು. ಮುಖ್ಯವಾಗಿ they they ದೇಹದ ಒಂದು ಯೋಗಾಭ್ಯಾಸದ ಪರಿಣಾಮ ದೇಹದ ಮೇಲೆ ತುಂಬ ಹೆಚ್ಚಿನ ಗಮನ, ಮನಸ್ಸು ಹೇಗಿರಬೇಕು ಎಂಬುದರ ಕಡೆ ಹೆಚ್ಚಿನ ಗಮನವನ್ನು ಇಟ್ಟುಕೊಂಡಿದ್ದಾರೆ.
ಒಟ್ಟಾರೆ ಭಾರತೀಯ ಸಂಸ್ಕೃತಿಗೆ ವಿದೇಶಿಗರು ಮಾರು ಹೋಗಿದ್ದು, ಸಂಸ್ಕೃತವನ್ನ ಕಲಿಯಬೇಕಾದವರೇ ಹಿಂದೇಟು ಹಾಕ್ತಿರುವಾಗ ವಿದೇಶಿಗರು ಕಾಫಿ ನಾಡಿನಲ್ಲಿ ಸಂಸ್ಕೃತವನ್ನ ಅಭ್ಯಾಸ ಮಾಡ್ತಿರೋದು ಸಂತಸದ ಸುದ್ದಿ. Danny, PublicNext, Chikkamagaluru.